ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತು ಕೂಡ ನಾನು ಒಂದು ಬ್ಲೌಸ್ ಕಟ್ಟಿಂಗನ್ನು ತೋರಿಸ್ತಾ ಇದ್ದೀನಿ. ಇದು ಕೂಡ ನ್ಯೂ ಕಸ್ಟಮರ್ಸ್ ಬ್ಲೌಸ್. ಯಾವ ರೀತಿ ಕಟಿಂಗ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಫಸ್ಟು ನಾವು ಬ್ಲೌಸ್ ಕೊಟ್ಟಾಗ ಅಳತೆಯನ್ನು ತೊಗೊಬೇಕು. ಇಲ್ಲಿ ಫ್ರಂಟಲ್ಲಿ ಏನು ಮಾಡಿದ್ದಾರೆ ಅಂದರೆ ಜಾಸ್ತಿ ಡೀಪ್ ಎಲ್ಲ ಇಟ್ಟಿಲ್ಲ, ಬ್ಯಾಕಲ್ಲೂ ಡೀಪ್ ಇಟ್ಟಿಲ್ಲ, ಫ್ರಂಟಲ್ಲೂ ಡೀಪ್ ಇಟ್ಟಿಲ್ಲ. ಹಂಗಾಗಿ ಇವ್ರಿಗೆ ವಿತೌಟ್ ಡೋರಿ, ಡೋರಿ ಏನು ಬೇಕಿಲ್ಲ ಇರೋದ್ರಿಂದ ನಾನು ಫ್ರಂಟಲ್ಲೂ ಕೂಡ ಅವ್ರು ಏನು ಕೊಟ್ಟಿದ್ದಾರೋ ಡೀಪು ಅಷ್ಟನ್ನೇ ಇಡ್ತಾ ಇದ್ದೀನಿ, ಜಾಸ್ತಿ ಎಲ್ಲ ಇಡ್ತಾ ಇಲ್ಲ. ಫಸ್ಟು ಚೆಸ್ಟು ಮತ್ತು ಬ್ಲೌಸ್ ಲೆಂತು, ಲೋಯರ್ ಚೆಸ್ಟು ಎಲ್ಲ ಎಷ್ಟೆಷ್ಟಿದೆ ಅಂತ ತಗೊಳ್ಳೋಣ. ಅಳತೆ ಬ್ಲೌಸಲ್ಲಿ ಏನು ಕೊಟ್ಟಿರ್ತಾರೋ ಅಲ್ಲಿ ಚೆಸ್ಟ್ ಕಡೆ ಇದ್ರ ಕಡೆ ನೋಡ್ಕೊಬೇಕು ನಾವು. ಏನು ರಿಂಗ್ ಇರುತ್ತೆ ಆ ಕಡೆಯಿಂದ ತೆಗೆದುಕೊಳ್ಳೋಣ. 10.5 ಇದೆ ಫ್ರೆಂಡ್ಸ್. ಎದೆ ಸುತ್ತಳತೆ ಬಂದು 10.5 ಇದೆ ರೆಡಿ. ಬ್ಲೌಸಿನ ಉದ್ದ ನೋಡ್ಕೊಳ್ಳೋಣ. ಬ್ಲೌಸ್ ಉದ್ದ ಬಂದು 13.5 ಇದೆ, 13.5 ಇದೆ. ಬ್ಲೌಸ್ ಉದ್ದ ಬಂದು 13.5. ರೆಡಿ ಶೋಲ್ಡರ್ ಬಂದು 2.5. ತೋಳಿನ ಉದ್ದ ಬಂದು 7, 6.5, 6.5 ಇದೆ, 6.5, 6.75 ಅಂತ ಹೇಳ್ಬೋದು. ಮತ್ತು ಬ್ಯಾಕ್ ಡೀಪ್ ಎಷ್ಟಿದೆ ಅಂತ ಚೆಕ್ ಮಾಡೋಣ. ನೀವು ಕೆಳಗಡೆಯಿಂದ ಬೇಕಾದರೂ ನೋಡ್ಕೊಬೋದು, ಇಲ್ಲಾಂದರೆ ಮೇಲ್ಗಡೆಯಿಂದ ಬೇಕಾದರೂ ನೋಡ್ಕೊಬೋದು. 8 ಇಂಚಿದೆ. ಬ್ಯಾಕ್ ಡೀಪ್ ಬಂದು 8 ಇಂಚಿದೆ. ನೀವು ಇಲ್ಲಾಂದರೆ ಕೆಳಗಡೆಯಿಂದ ಕೂಡ ನೋಡ್ಕೊಬೋದು. 5 ಇಂಚು. ನಾನು ಕೆಳಗಡೆಯಿಂದ 6 ಇಂಚಿಗೆ ಮಾಡಿದ್ರೆ ಅವ್ರಿಗೇನು ಕರೆಕ್ಟಾಗಿ ಬೇಕಾಗಿರುತ್ತೋ ಆ ಅಳತೆ ನಮಗೆ ಸಿಗುತ್ತೆ. ಲೋಯರ್ ಚೆಸ್ಟ್ ನೋಡ್ಕೊಳ್ಳೋಣ. ಯಾವಾಗಲೂ ಅಷ್ಟೇ ಫ್ರಂಟಲ್ಲಿ ಉದ್ದ ಇರುತ್ತೆ ಜಾಸ್ತಿ, ಬ್ಯಾಕಲ್ಲಿ ನೋಡಿ ಫ್ರಂಟಿಗೂ ಮತ್ತು ಬ್ಯಾಕಿಗೂ ಇಷ್ಟು ಡಿಫ್ರೆನ್ಸ್ ಇದೆ. ಇಲ್ಲಿ ಶೋಲ್ಡರ್ ಸ್ಟಿಚ್ ನೋಡಿಸ್ತಾ ಇದ್ದೀನಿ ನೋಡಿ, ಇಲ್ಲಿದೆ. ನೀವು ಅಬ್ಸರ್ವ್ ಮಾಡ್ಬೋದು, ಬ್ಯಾಕಲ್ಲಿ ತುಂಡ ಇದೆ, ಫ್ರಂಟಲ್ಲಿ ಉದ್ದ ಇದೆ. ಬ್ಯಾಕು ಮತ್ತು ಫ್ರಂಟು ಸೇಮ್ ಇಟ್ಕೊಂಡಾಗ ನೋಡಿ, ಬ್ಯಾಕ್ ಉದ್ದ ಇಷ್ಟಿದೆ, ಫ್ರಂಟು ಇಷ್ಟಿದೆ. ಸೈಡಲ್ಲಿ ಮಾತ್ರ ನಾವು ಮ್ಯಾಚ್ ಮಾಡ್ತೀವಿ, ಇಲ್ಲೆಲ್ಲ ಮ್ಯಾಚ್ ಮಾಡಲ್ಲ. ಅಂದರೆ ಉದ್ದ ತಗೋತೀವಿ, ಅಂದರೆ ಮೇಲಕ್ಕೆ ಏರಬಾರ್ದು ಅನ್ನೋ ಕಾರಣಕ್ಕಷ್ಟೇ, ವೇರ್ ಮಾಡಿದಾಗ ಮೇಲ್ಕೆ ಎತ್ಕೋಬಾರ್ದು ಅನ್ನೋ ಕಾರಣಕ್ಕಷ್ಟೇ, ಏನೇನೂ ಇಲ್ಲ. ಲೋಯರ್ ಚೆಸ್ಟ್ ಬಂದು ನೋಡೋಣ, 13 ಇಂಚಿದೆ ಫ್ರೆಂಡ್ಸ್. ಲೋಯರ್ ಚೆಸ್ಟ್ 13 ಇಂಚಿದೆ. ನಾನು ಅದಕ್ಕೆ 1 ಇಂಚ್ ಸೇರಿಸ್ಕೊಂಡು 14 ಇಂಚು ಪ್ಲಸ್ 3 ಇಂಚಸ್ಸು ಬೆಲ್ಟ್ ಪಟ್ಟಿಗೋಸ್ಕರ ಕಟ್ ಮಾಡ್ಕೊತೀನಿ. ಫ್ರಂಟ್ ಡೀಪ್ ನೋಡೋಣ. ಫ್ರಂಟಲ್ಲಿ ಬಂದು ಡೀಪ್ ಬಂದು 6 ಇಂಚಸ್ ಇಟ್ಕೊಂಡಿದ್ದಾರೆ, 6 ಇಂಚಸ್ಸನ್ನೇ ಇಡೋಣ. ನೆಕ್ಕಿನ ಅಗಲ ಜಾಸ್ತಿ ತಗೊಂಡಿದ್ದಾರೆ ಇವರು. ನೆಕ್ಕಿನ ಅಗಲ ಬಂದು 2.5ಅನ್ನು ತೆಗೆದುಕೊಂಡಿದ್ದಾರೆ. ಬ್ಯಾಕಲ್ಲಿ ನಾವು ಏನು ಡೋರಿ ವಿತೌಟ್ ಡೋರಿ ಯಾವ ರೀತಿ ತೊಗೊಬೇಕು ಮತ್ತು ಫುಲ್ ಬಾಡಿ ಅಳತೆ ಹೆಂಗೆ ತಗೊಳ್ಳೋದು ಅಂತ ನೋಡೋಣ. ನೀವು ಒಂದ್ಸಲ ಇದು ಮಾಡ್ಕೊಳ್ಳಿ. ಅಕಸ್ಮಾತು ಫಸ್ಟು ಕೆಲವ್ರಿಗೆ ಫಸ್ಟ್ ಏನಿದು ಡಾಟ್ ಪಾಯಿಂಟ್ ಇರುತ್ತೆ, ಅದೆಷ್ಟು ತೊಗೊಬೇಕು ಅಂತ ಗೊತ್ತಿರಲ್ಲ. ಕಾಮನ್ನಾಗಿ ನಾವು 3 ಇಂಚ್ಗೆ ಮಾರ್ಕ್ ಹಾಕ್ತೀವಿ. ಏನು ಸೈಡು ಇರುತ್ತೆ ಬಟ್ಟೆಯ ಸೈಡು, ಅಲ್ಲಿಂದ 3 ಇಂಚ್ಗೆ ಹಾಕ್ಕೊಂಡ್ರೆ ನಮ್ಮದು ಕರೆಕ್ಟಾಗಿ ಬರುತ್ತೆ. ಈಗ ನಾವು ತೋಳಿನ ಉದ್ದ ಬಂದು 6.5 ಇಂಚಿದೆ, ಅದ್ರ ಪ್ರಕಾರ ನಾವು ಕಟ್ ಮಾಡ್ಕೊಳ್ಳೋಣ. ಇಲ್ಲಿ ತೋಳಿನ ಉದ್ದವನ್ನು ತಗೊತಾ ಇದ್ದೀನಿ. ತೋಳಿನ ಉದ್ದವನ್ನು ಇಲ್ಲಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಕೆಳಗಡೆ ಹಾಫ್ ಇಂಚ್ ಬಿಟ್ಬಿಟ್ಟು ಏನು ರೆಡಿ ಸ್ಲೀವ್ ಇರುತ್ತೋ ಅದನ್ನ ಇಟ್ಬಿಟ್ಟು ಎಲ್ಲಿಗೆ ಸ್ಟಿಚ್ ಇರುತ್ತೋ ಅಲ್ಗೊಂದು ಮಾರ್ಕ್ ಹಾಕ್ಕೊಳ್ಳಿ, ಹಾಫ್ ಇಂಚ್ ಮೇಲ್ಗಡೆಗೆ ಮಾರ್ಕ್ ಹಾಕ್ಕೊಳ್ಳಿ. ಇಲ್ಲೂ ಅಷ್ಟೇನೆ ಕಂಕ್ಳು ಸ್ಟಿಚ್ ಏನಿದೆ ಅದನ್ನು ಕೂಡ ಹಿಂಗೆ ಮಾರ್ಕ್ ಹಾಕ್ಕೊಂಡು ಈ ಥರ ಮಾಡಿಕೊಂಡ್ರೆ ನಿಮ್ಮ ಬ್ಲೌಸ್ ಏನಿರುತ್ತೆ ಅದು ತೋಳಿಗೆ ಎಷ್ಟು ಬೇಕಾಗಿರುತ್ತೋ ಮಾರ್ಜಿನ್ಗೆ ಅಷ್ಟು ಸಾಕಾಗುತ್ತೆ. ನೋಡಿ ಇಲ್ಲಿಗೆ ಇಲ್ಲಿಂದ ಹಾಫ್ ಇಂಚ್ ನಾವು ಮೇಲ್ಗಡೆಗೆ ಮಾಡ್ಕೊಬೇಕು. ಇಲ್ಲಿ ಮಾರ್ಕ್ ಹಾಕ್ಕೊಂಡಿದ್ದೀನಿ ಮತ್ತು ಇಲ್ಲಿ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಇಲ್ಲಿ ಕಟ್ ಮಾಡಿದ್ರೆ ಇಲ್ಲಿಗೆ ಸ್ಟಿಚ್ ಬರುತ್ತೆ, ಇಲ್ಲಿ ಕಟ್ ಮಾಡ್ಕೊಂಡ್ರೆ ಇಲ್ಲಿಗೆ ಸ್ಟಿಚ್ ಬರುತ್ತೆ. ತೋಳನ್ನು ನೀಟಾಗಿ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ, ತೋಳಿಗೆ ಶೇಪ್ ಕೊಟ್ಕೊಳ್ಳಿ. ಇದಕ್ಕೆ ಯಾವುದೇ ಒಂದು ಇದನ್ನು ಅಟ್ಯಾಚ್ ಮಾಡೋಷ್ಟು ಇಲ್ಲ. ತೋಳು ಕಟ್ಟಿಂಗ್ ಆಯಿತು. ಸೆಂಟ್ರಲ್ ಒಂದು ನಾಚ್ ಹಾಕ್ಕೊಳ್ಳಿ.
ದೋಸೆ ಇಸ್ಕೊಳ ಕೊಡ್ತೀನಿ. ಹಿಂದೆ ಇದ್ರೆ ಕೊಡು, ಪ್ರಾಕ್ಟೀಸ್ ಮಾಡೋಕ್ಕೆ.
ಇದನ್ನು ಓಪನ್ ಮಾಡ್ಕೊತಾ ಇದ್ದೀನಿ. ಓಪನ್ ಮಾಡಿಕೊಂಡು ಬ್ಯಾಕಲ್ಲಿ ಬ್ಯಾಕ್ ಪಾರ್ಟ್ ಕಟ್ಟಿಂಗ್ ಮಾಡೋಣ. ಅದಕ್ಕೂ ಮುಂಚೆ ನಮ್ಮದು ಈ ಕಡೆ ಏನಿರುತ್ತೆ ಕಟಿಂಗ್ ಮಾಡಿಸ್ಕೊಂಬಂದಿರ್ತೀವಿ ತಾನಲ್ಲಿ, ಹಂಗಾಗಿ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ, ಒಂದು ಲೈನ್ ಎಳ್ಕೊಳ್ಳಿ. ಅದಕ್ಕೂ ಮುಂಚೆ ಪ್ರೆಸ್ಸಿಂಗ್ ಮಾಡ್ಕೊಳ್ಳೋಣ. ನೋಡಿ ಇಲ್ಲಿ ಲೈನ್ ಹಾಕ್ಕೊಳ್ಳೋಣ. ಒಂದು ಲೈನ್ ಹಾಕ್ಕೊಳ್ಳಿ ಈ ಥರ. ಯಾಕಂದರೆ ಇಲ್ಲೇನು ಕಟ್ ಮಾಡಿಸ್ಕೊಂಬಂದಿರ್ತೀವಿ ಅಲ್ಲಿ ಕರೆಕ್ಟಾಗಿ ಅವ್ರು ಕಟ್ ಮಾಡಿರಲ್ಲ ಅನ್ನೋ ಕಾರಣಕ್ಕೆ ಅಷ್ಟೇ ಇಲ್ಲಿ ಮಾರ್ಕ್ ಹಾಕ್ಕೊತೀವಿ, ಇನ್ನೇನಕ್ಕೂ ಅಲ್ಲ. ಇಲ್ಲಿಂದ ನಮ್ದೇನು ಬ್ಲೌಸ್ ಉದ್ದ ಇದೆ 13.5 ಇದೆ, ಅದು ಬ್ಲೌಸ್ ಲೆಂತ್ 13.5 ಇದೆ. ನಾನು 14.5 ಅಂದರೆ 1 ಇಂಚ್ ಎಕ್ಸ್ಟ್ರಾ ತಗೊತಾ ಇದ್ದೀನಿ ಮಾರ್ಜಿನ್ಗೋಸ್ಕರ. ಅಂದರೆ ಕೆಳಗಡೆ ಹಾಫ್ ಇಂಚ್ ಸ್ಟಿಚಿಂಗ್ ಹೋಗುತ್ತೆ, ಮೇಲ್ಗಡೆ ಹಾಫ್ ಇಂಚ್ ಸ್ಟಿಚಿಂಗ್ ಹೋಗುತ್ತೆ. ಇದು ಬಂದು ಯಾವುದೇ ನಾವು ವಿತೌಟ್ ಡೋರಿ ಆಗಿರೋದ್ರಿಂದ 2 ಇಂಚ್ಗೆ ನಾನಿಲ್ಲಿ ಒಂದು ಮಾರ್ಕನ್ನು ಹಾಕೊತಾ ಇದ್ದೀನಿ. 2.5 ರೆಡಿ ಶೋಲ್ಡರ್ ಇರೋದ್ರಿಂದ 3 ಇಂಚು ಅಥವಾ 3.25ವರೆಗೂ ನಾವೇನು ಮಾಡ್ಬೋದು, ಅವರ ಶೋಲ್ಡರನ್ನು ತೊಗೊಬೋದು. ಅಂದರೆ ಇಲ್ಲಿ ಒಂದು ಸ್ವಲ್ಪ ಥ್ರೆಡ್ ಪೈಪಿಂಗ್ ಕೊಡೋಕೆ ಹೋದಾಗ ಒಂದು ಹಾಫ್ ಇಂಚ್ಗಿಂತ ಕಡಿಮೆ ಕಟ್ಟ ಹೋಗುತ್ತೆ. ಮತ್ತು ಇಲ್ಲಿ ತೋಳನ್ನು ಅಟ್ಯಾಚ್ ಮಾಡಬೇಕಾದ್ರೆ ಒಂದು ಸ್ವಲ್ಪ ನೋಡ್ರಿ, ತೋಳನ್ನು ಅಟ್ಯಾಚ್ ಮಾಡ್ಬೇಕಾದ್ರೆ ಇಷ್ಟು ಮಾಡ್ಕೊತೀವಿ, ಮತ್ತು ಥ್ರೆಡ್ ಪೈಪಿಂಗನ್ನು ಕೊಡಬೇಕಾದ್ರೆ ಇಷ್ಟು ಮಾಡ್ಕೊತೀವಿ. ರೆಡಿ ಬಂದು 2.5 ಅದಿರೋದು ಆಲ್ಮೋಸ್ಟ್ ಅಷ್ಟು ಸಿಗುತ್ತೆ ನಮಗೆ. 2.5 ನಮಗೆ ರೆಡಿ ಸಿಗುತ್ತೆ, ಸಾಕಾಗುತ್ತೆ. ಈಗ ಇಲ್ಲಿಂದ ಬಂದು ಆರ್ಮೋಲ್ ಡೌನಿಂಗ್ ಏನಿದೆ ಅದನ್ನು ನೋಡ್ಕೊಳ್ಳೋಣ ಕರೆಕ್ಟಾಗಿ.
ಹಿಂಗೆ ಇಟ್ಕೊಳ್ಳಿ. ಇದು ತುಂಬಾ ಕಡಿಮೆ ಇದೆ ಆರ್ಮೋಲ್ ಡೌನಿಂಗ್. ಹಿಂಗೆ ಇಟ್ಕೊಂಡು ಇವರು 5.5 ಅಷ್ಟೇ ತಗೊಂಡಿದ್ದಾರೆ ಆರ್ಮೋಲ್ ಡೌನಿಂಗ್. ನಾನು ಆದರೆ ಇಲ್ಲಿ 6 ಇಂಚನ್ನು ತಗೊತೀನಿ. 42 ಎದೆ ಸುತ್ತಳತೆ ಇದು, ಹಂಗಾಗಿ 6 ಇಂಚ್ವರೆಗೂ ನಾನು ಹೋಗ್ತೀನಿ. ಅವ್ರದ್ದು ಕಡಿಮೆ ಇದೆ, ಆದರೆ ನಾನು ಅಷ್ಟು ಹೋಗ್ತೀನಿ. ಇಲ್ಲಿ ಬಂದು ಎದೆ ಸುತ್ತಳತೆ ಎಷ್ಟೈತೆ ನೋಡ್ಕೊಳ್ಳಿ. ನೋಡಿಕೊಂಡು ಹಾಫ್ ಇಂಚು ಕಡಿಮೆ ಮಾಡ್ಕೊಳ್ಳೋಣ. 10.5 ಇದೆ, 10 ಇಂಚ್ಗೆ ನಾನಿಲ್ಲಿ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಹಿಂದಿನ ಏನು ಭಾಗ ಇರುತ್ತೆ ಆ ಭಾಗದಲ್ಲಿ ನಾವು ಎದೆ ಸುತ್ತಳತೆಯಲ್ಲಿ ನಾಲ್ಕನೇ ಒಂದು ಭಾಗ ಮಾಡಿದಾಗ ಹಾಫ್ ಇಂಚನ್ನು ಏನು ಬರುತ್ತೋ ಆನ್ಸರ್ ಅದರಲ್ಲಿ ಹಾಫ್ ಇಂಚ್ ಕಡಿಮೆ ಮಾಡ್ಕೊಳ್ಳಿ. ಇಲ್ಲಾಂದ್ರೆ ಇಲ್ಲಿ ನೋಡ್ಕೊತೀವಲ್ವಾ, ಇಲ್ಲಿ ರಿಂಗ್ ಕಡೆಯಿಂದ ಏನು ನೋಡ್ಕೊತೀವಿ ಇದರಲ್ಲಿ ಹಾಫ್ ಇಂಚ್ ಕಡಿಮೆ ಮಾಡಿ, ಅವಾಗ ಕರೆಕ್ಟಾಗಿ ನಮ್ಮದು ಬ್ಲೌಸ್ ಫಿಟ್ಟಿಂಗ್ ಕರೆಕ್ಟಾಗಿ ಬರುತ್ತೆ. 10 ಇಂಚ್ಗೆ ನಾನು ಇಲ್ಲೊಂದು ಮಾರ್ಕನ್ನು ಹಾಕ್ತಾ ಇದ್ದೀನಿ. ಈ ಥರ ಒಂದು ಲೈನನ್ನು 2 ಇಂಚ್ಗೆ ಹಾಕ್ಕೊಳ್ಳಿ. ಹಂಗೂ ಗೊತ್ತಾಗಲಿಲ್ಲ ನಿಮಗೆ ಅಂದರೆ ನಾನಿಲ್ಲಿ ಕಟ್ ಮಾಡಿ ತೆಗಿತಾ ಇದ್ದೀನಿ. ಇದು ನಮಗೆ ಬೇಕಾಗಿಲ್ಲ, ಏನು ಸಮ ಇಲ್ಲ ಲೈನ್ ಅಂತ ಅಂದ್ಬಿಟ್ಟು ನಾನು ಮಾಡ್ಕೊಂಡಿರೋದು. ಇಲ್ಲಿ ಬಂದು ಹಾಫ್ ಇಂಚು ಸ್ಟಿಚಿಂಗಿಗೆ ಬರುತ್ತೆ, ಇಲ್ಲೂ ಸ್ಟಿಚಿಂಗ್ ಹೋಗುತ್ತೆ. ಏನು ರೆಡಿ ಇರುತ್ತೆ ಅದನ್ನು ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಇವ್ರದ್ದು ಸೈಡ್ ಸ್ಟಿಚ್ ಏನಿದೆ ಕರೆಕ್ಟಾಗಿ ಇದೆಯಾ ಒಂದ್ಸಲ ಚೆಕ್ ಮಾಡೋಣ. ಇಲ್ಲ ಅಂದರೆ ನೋಡಿ ಇವ್ರದ್ದು ತುಂಬ ಜಾಸ್ತಿ ಇದೆ ಈ ಪಾರ್ಟು. ನಾವಿಲ್ಲಿ ಹಾಫ್ ಇಂಚ್ ಹೆಚ್ಚಿಸ್ಕೊಂಡೆ ನಾನು. ಇವ್ರದ್ದು 5.5 ಇದೆ ಫ್ರೆಂಡ್ಸ್, 5.5 ಎಲ್ಲ ಬೇಡ, ಇದು ತುಂಬ ಮೇಲಕ್ಕಾಯಿತು, ಹಂಗಾಗಿ ಇಲ್ಲಿ ಹಾಫ್ ಇಂಚ್ ಕೆಳಗೆ ಬಂದಿದೆ. ಏನೂ ತೊಂದರೆ ಆಗಲ್ಲ, ಫಿಟ್ಟಿಂಗ್ ಕರೆಕ್ಟಾಗಿ ಕೂರುತ್ತೆ. ಇದನ್ನು ನಾನು ಇಲ್ಲಿ ನಾವು ಹಾಫ್ ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀವಿ, ಹಂಗಾಗಿ ಇಲ್ಲಿಂದ ಒಂದು ಕಾಲ್ಗೆ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಯಾವತ್ತೂ ಅಷ್ಟೇನೆ ಟೇಪಿನ ಮೇಲ್ಗಡೆ ನೀವು ಯಾವುದೇ ಕಾರಣಕ್ಕೂ ಮಾರ್ಕ್ ಹಾಕಬೇಡಿ, ಟೇಪಿನ ಸೈಡಲ್ಲಿ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಮತ್ತು ಇಲ್ಲಿ ಕೆಳಗಡೆ ನಾವು 1 ಇಂಚ್ಗೆ ಈ ಸೈಡಲ್ಲಿ 1 ಇಂಚಿಗೆ ಮಾರ್ಕ್ ಹಾಕ್ಕೊಳ್ಳಿ. ಮತ್ತು ಇಲ್ಲಿ ಏನು ಇರುತ್ತೆ ಸೆಂಟರ್ಗೊಂದು ಮಾರ್ಕ್ ಹಾಕ್ಕೊಳ್ಳಿ, ಮತ್ತು ಇಲ್ಲಿ ಒಂದು ಕಾಲು ಇಂಚ್ಗೊಂದು ಮಾರ್ಕ್ ಹಾಕ್ಕೊಳ್ಳಿ. ನಿಮ್ಗೆ ಅಕಸ್ಮಾತ್ ಏನಾದರೂ ಕಷ್ಟ ಆಗ್ತಾ ಇದೆ ಆರ್ಮೋಲ್ ಏನು ಶೇಪ್ ತೆಗಿಯೋದಕ್ಕೆ ಅಂದರೆ ಈ ರೀತಿ ಮಾರ್ಕ್ ಹಾಕ್ಕೊಂಡು ಈಗ ಈ ಲೈನು ಈ ಲೈನು ಈ ಲೈನು ಸೇರೋ ಥರ ನೀವು ಫ್ರೆಂಚ್ ಕರ್ವನ್ನು ಇಟ್ಕೊಂಬಿಟ್ರೆ ಆರಾಮಾಗಿ ನಾವು ಆರ್ಮೋಲ್ ಒಂದು ಸ್ವಲ್ಪನೂ ಕೂಡ ವೇರಿಯೇಷನ್ ಆಗ್ದಲೇ ನೀಟಾಗಿ ಬರುತ್ತೆ ಫ್ರೆಂಡ್ಸ್. ನೋಡಿ ಈ ರೀತಿ ನೀಟಾಗಿ ಬರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಈಗ ನಾನು ಬ್ಯಾಕಲ್ಲಿ ಕೆಳಗಿಂದ 5 ಇಂಚ್ಕೊಂಡು ಮಾರ್ಕ್ ಹಾಕ್ತಿದ್ದೀನಿ. ಅವ್ರದ್ದು 4 ಇದೆ ರೆಡಿ, ನಾನು 5 ಇಂಚ್ಗೆ ಮಾರ್ಕ್ ಹಾಕ್ಕೊತಾ ಇದ್ದೀನಿ. ಇನ್ನೊಂದ್ಸಲ ಚೆಕ್ ಮಾಡೋಣ. ಸಾರಿ, 5 ಇದೆ, 5 ಇದೆ, 5 ಇದೆ, 6 ಇಂಚಿಗೆ ಮಾಡ್ಕೊತಾ ಇದ್ದೀನಿ. ಇಲ್ಲಿ 3 ಇಂಚು ಅಥವಾ ಮೇಲ್ಗಡೆ 2 ತೊಗೊಂಡಿದ್ದೀನಿ, 1 ಇಂಚ್ ಬ್ರಾಡನ್ನು ಮಾಡ್ಕೊಳ್ಳೋಣ.
ಇದನ್ನು ನೀಟಾಗಿ ಒಂದು ಶೇಪ್ ಹಾಕ್ಕೊಳ್ಳಿ. ಶೇಪ್ ಹಾಕಬೇಕಾದ್ರೂ ಅಷ್ಟೇನೆ ಫ್ರೆಂಚ್ ಕರ್ವ್ ಹೆಲ್ಪ್ ತಗೊಳ್ರೆ, ಆವಾಗ ಏನಾಗುತ್ತೆ, ನಿಮ್ದು ಏನು ಶೇಪ್ ಇದೆ ಅದು ಕರೆಕ್ಟಾಗಿ ಬರುತ್ತೆ. ಈಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ಇಲ್ಲಿ ಡಾಟ್ ಇಟ್ಕೊಳ್ಳಿ, ಬೇಕು ಅಂದರೆ ಇಲ್ಲಿ ಮಾಡ್ಕೊಬೋದು, ಇಲ್ಲಾಂದರೆ ಬಾರ್ಡರ್ ಆ ಥರ ಎಲ್ಲ ಬಂದಾಗ ಬೇಡ, ಅವಶ್ಯಕತೆ ಏನಿಲ್ಲ. ಈಗ ಇದನ್ನು ನೀಟಾಗಿ ಕಟ್ ಮಾಡಿ ತೆಗೆದುಬಿಡಿ. ಇಲ್ಲೂ ಅಷ್ಟೇ ನೆಕ್ಕನ್ನು ಕೂಡ ನಾನು ಕಟ್ ಮಾಡಿ ತೆಗೆದುಬಿಡ್ತೀನಿ. ಯಾವಾಗ ಕಟ್ ಮಾಡಿದ್ರೂ ಸರಿ, ನಾವೇನು ಮಾರ್ಕಿಂಗ್ ಹಾಕಿರ್ತೀವಿ ಆ ಮಾರ್ಕಿಂಗ್ ಬ್ಲೌಸ್ ಮೇಲೆ ಕಾಣಿಸೋ ಥರ ನೋಡ್ಕೊಳ್ಳಿ. ಅಂದರೆ ನಾವೇನು ಸ್ಟಿಚ್ ಮಾಡೋ ಬ್ಲೌಸ್ ಇರುತ್ತೆ ಅದ್ಮೇಲೆ ನೋಡ್ಕೊಳ್ಳಿ. ಇಲ್ಲಿ ಒಂದು ಸ್ವಲ್ಪ ಕರ್ವ್ ಇರಲಿಲ್ಲ, ಕರ್ವ್ ನೀಟಾಗಿರಲಿಲ್ಲ, ಅದಕ್ಕೆ ನಾವಿಲ್ಲಿ ಕರ್ವ್ ಕೊಟ್ಕೊಂಡೆ ನಾನು ಈ ರೀತಿ. ಈಗ ಫ್ರಂಟ್ ಪಾರ್ಟನ್ನು ಕಟ್ ಮಾಡೋಣ. ಫ್ರಂಟ್ ಪಾರ್ಟ್ಗೆ ಒಂದು ಸ್ವಲ್ಪ ಎಕ್ಸ್ಟ್ರಾ ಬಟ್ಟೆ ಎಕ್ಸ್ಟ್ರಾ ತೊಗೊತಾ ಇದ್ದೀನಿ, ಯಾಕಂದರೆ ಫ್ರಂಟಲ್ಲಿ ನಾವು ಎಕ್ಸ್ಟ್ರಾ ತೊಗೊಳ್ಲೇಬೇಕು, ಇಲ್ಲಾಂದರೆ ಟೈಟ್ ಆಗೋ ಚಾನ್ಸಸ್ ಇರುತ್ತೆ. ಮತ್ತು ಇಲ್ಲಿ ನಾನೊಂದು 3 ಇಂಚು 3.5 ಇಂಚ್ಗೆ ಇನ್ನೊಂದು ಫೋಲ್ಡಿಂಗನ್ನು ಮಾಡ್ತಾಯಿದ್ದೀನಿ. ಚೆಸ್ಟ್ ಬಂದು 10.5 ಇದೆ, 10.5 ಇದೆ. ನಾನು ಹಾಫ್ ಇಂಚ್ ಸೇರಿಸ್ಕೊಂಡು 11 ಇಂಚ್ಗೆ ನಾನು ಹೋಗ್ತಾ ಇದ್ದೀನಿ. ನಾವಿಲ್ಲಿ 1 ಇಂಚ್ವರೆಗೂ ಡಾಟ್ ಹಿಡಿಯೋದ್ರಿಂದ ನಾನು ಅಷ್ಟು ತೊಗೊತೀನಿ. ಮತ್ತು ಚೆಸ್ಟ್ ಹತ್ರ ಎಲ್ಲ ನಾವು ಡಾಟ್ ಹಿಡಿತೀವಲ್ಲ, ಹಂಗಾಗಿ ಬೇಕಾಗುತ್ತೆ. ಫಿಟ್ಟಿಂಗ್ ಕರೆಕ್ಟಾಗಿ ಕೂರಬೇಕು ಅಂದರೆ ಅಷ್ಟು ತೊಗೊಳ್ಳಿ. ಮತ್ತು 2 ಇಂಚು ಮಾರ್ಜಿನ್ಗೋಸ್ಕರ ಇಲ್ಲಿ ಬಂದು ಸೆಂಟರಲ್ಲಿ 3 ಇಂಚ್ಗೊಂದು ಮಾರ್ಕ್ ಹಾಕ್ಕೊಂಡ್ಬಿಡ್ತೀನಿ. ಇಲ್ಲಿ ಬಂದು 4 ಇಂಚಸ್ಗೆ ಒಂದು ಮಾರ್ಕ್ ಹಾಕ್ಕೊತೀನಿ. ಇಲ್ಲಿ ಬಂದು 3.5ಗೆ ಒಂದು ಮಾರ್ಕ್ ಹಾಕ್ತೀನಿ. ನಾವಿನ್ನು ಬ್ಲೌಸ್ ಲೆಂತನ್ನು ತೆಗೆದುಕೊಂಡಿಲ್ಲ, ಲೋಯರ್ ಚೆಸ್ಟ್ ಏನಿದೆ ಅದನ್ನು ತಗೊಬೇಕು. ಈಗ ಲೋಯರ್ ಚೆಸ್ಟ್ ಬಂದು 14 ಎಷ್ಟಿದೆ ಅದು ನೋಡ್ಕೊಳ್ಳೋಣ. ನಾವು ಬೆಡ್ಪಟ್ಟಿಗೆ ಆಲ್ರೆಡಿ ತೊಗೊಂಡ್ಬಿಟ್ಟಿದ್ದೀವಿ. ಹಿಂಗೆ ಎಳೆದೆ ನೋಡಿ 13 ಇಂಚಿದೆ ನೋಡಿ ಫ್ರೆಂಡ್ಸ್. ಬೆಲ್ಟ್ಪಟ್ಟಿ ಮೇಲ್ಗಡೆ ಏನಿದೆ ಅದು 13 ಇಂಚಿದೆ. ನಾನು 1 ಇಂಚ್ ಸೇರಿಸ್ಕೊಂಡು 14 ಇಂಚ್ಗೆ ನಾನು ಇಲ್ಲಿ ಒಂದು ಮಾರ್ಕನ್ನು ಹಾಕ್ಕೊತಿದ್ದೀನಿ. ಇಷ್ಟು ತಗೊಂಡ್ರೆ ಮಾತ್ರನೇ ಬ್ಲೌಸ್ ಇವ್ರದ್ದು ಕರೆಕ್ಟಾಗಿ ಬರೋದು.
ಈಗ ಫ್ರಂಟಲ್ಲಿ ನಾವು 2.5 ತೆಗೆದುಕೊಳ್ಳೋಣ. ನೆಕ್ಕಿನ ಅಗಲ 2.5 ಇಂಚ್ ತಗೊಳ್ಳೋಣ. ಶೋಲ್ಡರ್ ಬ್ಯಾಕಲ್ಲೂ 3 ಇಂಚ್ ತಗೊಂಡಿದ್ದೀನಿ, ಫ್ರಂಟಲ್ಲೂ ಕೂಡ 3.25 ಇಂಚನ್ನು ಇಟ್ಕೊಳ್ಳೋಣ. ಆರ್ಮೋಲ್ ಬಂದು 5.75ವರೆಗೂ ಹೋಗ್ತೀನಿ ನಾನು, ಯಾಕಂದರೆ ನಾವು ಸೆಕೆಂಡ್ ಮಾರ್ಕಿಂಗ್ ಹಾಕ್ತೀವಿ, ಹಂಗಾಗಿ ಒಂದು ಹಾಫ್ ಇಂಚ್ ಕೆಳಗಡೆಗೆ ಹೋಗುತ್ತೆ. ಏನಿದೆಯೋ ಇದನ್ನು ತೆಗೆದುಕೊಳ್ಳೋಣ. ಫಿಟ್ಟಿಂಗ್ ಈ ಪಾರ್ಟಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ನೀವು ಏನಾದರೂ ಈ ರೀತಿ ನಾನೀಗೇನು ಕಟ್ಟಿಂಗ್ ಮಾಡೋದನ್ನು ತೋರಿಸ್ತೀನಿ, ಆ ಥರ ಕಟ್ಟಿಂಗ್ ಮಾಡಿಕೊಂಡ್ರೆ. ಇವ್ರದ್ದು ಫ್ರಂಟ್ ಬಂದು 6 ಇಂಚಸ್, 6.5 ಇದೆ ಫ್ರೆಂಡ್ಸ್. 6.5ಅನ್ನೇ ಇಟ್ಕೊತೀನಿ. ಸ್ವಲ್ಪ ಬ್ರಾಡ್ ಕೊಟ್ಟಿದ್ದಾರೆ ಫ್ರಂಟಲ್ಲಿ, ನಾನು ಕೂಡ ಬ್ರಾಡ್ ಕೊಡ್ತಾ ಇದ್ದೀನಿ. ಒಂದು ನೀಟಾಗಿ ಶೇಪ್ ಹಾಕ್ಕೊಂಬಿಡಿ, ಈ ರೀತಿ ಶೇಪ್ ಹಾಕ್ಕೊಳ್ಳಿ. ಇಲ್ಲಿಂದ ಬಂದು ಒಂದು 3/4 ಇಂಚ್ಗೊಂದು ಮಾರ್ಕ್ ಹಾಕ್ಕೊತಾ ಇದ್ದೀನಿ. ನಾರ್ಮಲಾಗಿ ಏನು ಮಾರ್ಕ್ ಹಾಕ್ಕೊತೀರೋ ಅದೇ ಥರ ಮಾರ್ಕ್ ಹಾಕ್ಕೊಳ್ಳಿ. 3/4 ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ಕೊಂಡು ಒಂದು 1/4 ಇಂಚಷ್ಟು ಒಳಗಡೆಗೆ ಇಲ್ಲಿ ಏನು ಈ ಮಾರ್ಕ್ ಇರುತ್ತೆ ಸೆಂಟರು, ಒಂದು 1/4 ಇಂಚನ್ನು ತೆಗೆದುಕೊತಾ ಇದ್ದೀನಿ. ನಾರ್ಮಲ್ ಮಾರ್ಕಿಂಗ್ ಹಾಕ್ಕೊಂಬಿಡಿ ಫಸ್ಟು. ಆಮೇಲೆ ನಾವು ಇಲ್ಲಿಂದ 1 ಇಂಚ್ಗೊಂದು ಮಾರ್ಕು, 1 ಇಂಚ್ಗೊಂದು ಮಾರ್ಕ್ ಹಾಕ್ಕೊಂಡು ಸೆಂಟರ್ಗೆ ಕರೆಕ್ಟಾಗಿ ತೆಗೆದುಕೊಳ್ಳೋಣ. ತೆಗೆದುಕೊಂಡು ಇಲ್ಲಿಂದ 3.5 ಅಥವಾ 3 ಇಂಚು ಅಥವಾ 3.25ಗೆ ಹೋಗ್ತಾ ಇದ್ದೀನಿ ನಾನು. ಮತ್ತು 3 ಇಂಚು, ಹೈಟು ಕೂಡ 3 ಇಂಚು, ಮಧ್ಯಕ್ಕೆ ಇದು ಮಾಡ್ಕೊಳ್ಳಿ. ಹೈಟ್ ಕೂಡ 3 ಇಂಚು. ನೀವು ಈ ರೀತಿ ಬೇಕಾದ್ರೂ ಸ್ಟಿಚ್ ಹಾಕೊಬೋದು, ಇಲ್ಲಾಂದರೆ ಫ್ರೆಂಚ್ ಕರ್ವ್ ತೆಗೆದುಕೊಂಡು ಈ ರೀತಿ ಬೇಕಾದರೂ ಸ್ಟಿಚ್ ಹಾಕ್ಕೊಳ್ಳಿ. ಕೆಲವೊಂದು ಸಲ ಏನಾಗುತ್ತೆ ಅಂದರೆ ನಾವು ಹಾಕೋಂಥ ಸ್ಟಿಚ್ಚು ನೇರಕ್ಕೆ ಬಂದ್ಬಿಟ್ಟು ಅಷ್ಟು ಫಿಟ್ಟಿಂಗ್ ಕರೆಕ್ಟಾಗಿ ಬರಲ್ಲ. ಈ ಥರ ಹಾಕೋಣದ್ರಿಂದ ನಮ್ಮ ಚೆಸ್ಟ್ ಏನು ಶೇಪ್ ಇರುತ್ತೆ ಆ ಶೇಪ್ ಅದೇ ಥರ ಬರುತ್ತೆ, ಅದಕ್ಕೋಸ್ಕರ ಅಷ್ಟೇ. ಮತ್ತು ಈ ಲೈನ್ ಏನಿದೆ, ಈ ಲೈನು ಮತ್ತು ಈ ಲೈನು ದಯವಿಟ್ಟು ನೋಡ್ಕೊಳ್ಳಿ. ಇವೆರಡೂ ಲೈನ್ಗಳು ಸೇರೋ ಥರ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ಅದು ಕೂಡ 3.5 ಇಂಚ್ ಅಷ್ಟೇ ಇರಬೇಕು, ತುಂಬ ಡೌನೆಲ್ಲ ಬರೋಕ್ಕೆ ಹೋಗ್ಬೇಡಿ. ನೋಡಿ, 3 ಇಂಚಿದೆ, 3.5 ಅಷ್ಟೇ ಬರಬೇಕು, ತುಂಬ ಡೌನೆಲ್ಲ ಬರೋ ಅವಶ್ಯಕತೆ ಇಲ್ಲ. ಈ ಕಡೆಯಿಂದ ಹಾಫ್ ಇಂಚು ಹಾಫ್ ಇಂಚು ನಿಮ್ಮ ನೋಡ್ಕೊಳ್ಳಿ, ಹಾಫ್ ಹಾಫ್ ಇಂಚ್ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ಇದು ತುಂಬಾ ಇಂಪಾರ್ಟೆಂಟ್ ಇದು ಹಾಕ್ಕೊಳ್ಳೋದು. ಮತ್ತು ಇಲ್ಲಿಂದ ನೋಡ್ತಾ ಇರ್ಬೋದು, ಇಲ್ಲಿಂದ ಇಲ್ಲಿಗೆ ಜಾಸ್ತಿ ಇದೆ ಹೈಟು, ಇಲ್ಲಿಂದ ಇಲ್ಲಿಗೆ ಹೈಟ್ ಕಡಿಮೆ ಇದೆ. ನಿಮ್ಗೆ ಹಂಗೆ ಗೊತ್ತಾಗಲಿಲ್ಲ ಅಂದರೆ ನೋಡಿ ಇಲ್ಲಿಂದ ನೋಡ್ಕೊಳ್ಳಿ, 4 ಇಂಚಸ್ ಇದೆ. ಇಲ್ಲಿಂದ ನೋಡ್ಕೊಂಡಾಗ 4 ಇಂಚಸ್ ಎಲ್ಲಿಗೆ ಬರುತ್ತೋ ಅಲ್ಲಿ ಕರೆಕ್ಟಾಗಿ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ಈ ಥರ ಹಾಕ್ಕೊಳ್ಳಿ. ಇಲ್ಲಿಗೆ ಬರ್ತಾ ಇದೆ 4 ಇಂಚಸ್. ಇಲ್ಲಿಂದ ಇಲ್ಲಿಗೆ ಎಷ್ಟು ಲೆಂತ್ ಇದೆಯೋ ಅಷ್ಟೇ ಲೆಂತು ಈ ಲೈನ್ಗೂ ಬರಬೇಕು. ಇಲ್ಲಾಂದರೆ ನಮ್ಮದು ಏನು ಡಾಟ್ ಹಿಡಿತೀವಿ ಆ ಡಾಟ್ ಮ್ಯಾಚ್ ಆಗಲ್ಲ. ಹಂಗಾಗಿ ಇದು ಮಾಡಿಕೊಂಡು ಮತ್ತೆ ಇಲ್ಲಿ ಕಂಪಲ್ಸರಿ ಯಾವುದೇ ಬ್ಲೌಸ್ ಮಾಡ್ಕೊಳ್ಳಿ, ಇಲ್ಲಿಂದ ಇಲ್ಲಿಗೆ ಹಾಫ್ ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಫಸ್ಟೇ ಮಾರ್ಕ್ ಇದಕ್ಕಲ್ಲ, ಇಲ್ಲಿ ಏನು ಕಂಕ್ಳು ಕೆಳಗಡೆ ಇಳಿತೀವಿ ಅದಕ್ಕೆ ಅದನ್ನು ನೀಟಾಗಿ ಇನ್ನೊಂದು ಶೇಪನ್ನು ಕೊಟ್ಕೊಳ್ಳಿ. ಇಲ್ಲಿಂದ ಬಂದು ಹಿಂಗೆ ನಾವು ಹಿಂಗೆ ಕಟ್ ಮಾಡ್ಕೊತೀವಿ. ನೀವು ನಿಮ್ಗೆ ಹೆಂಗೆ ಬರುತ್ತೋ ಹಂಗೆ ಕಟ್ಟಿಂಗನ್ನು ಮಾಡ್ಕೊಳ್ಳಿ. ಈ ಥರ ಮಾಡ್ಕೊಳ್ಳಿ, ಅವಾಗ ಫಿಟ್ಟಿಂಗ್ ತುಂಬ ಚೆನ್ನಾಗಿ ಬರುತ್ತೆ. ಈಗ ಇದನ್ನು ಕಟ್ ಮಾಡೋಣ. ನಾನೇನು ಬೆಡ್ ಪಟ್ಟಿ, ಇಲ್ಲಿ ಬೆಡ್ ಪಟ್ಟಿ ಬಂದು 2 ಲೇಯರ್ ಏನು ಬೆಡ್ ಪಟ್ಟಿ ಬೇಕಾಗಿರುತ್ತೆ ಅದು ಕರೆಕ್ಟಾಗಿ ನಂಗೆ ಸಿಗ್ತಾ ಇದೆ. ಇನ್ನೊಂದು ಲೇಯರ್ ಮೇನ್ ಬಟ್ಟೆ ಸಿಕ್ಕಿದ್ರೆ ಸಾಕಾಗುತ್ತೆ. ನಾವು ಫ್ರಂಟಲ್ಲಿ ಈ ರೀತಿಯೇ ಕಟ್ ಮಾಡ್ಕೊಬೇಕು, ಇಲ್ಲಾಂದರೆ ಫ್ರಂಟಲ್ಲಿ ತುಂಬ ಫಿಟ್ಟಿಂಗ್ ಚೆನ್ನಾಗಿ ಬರಲ್ಲ. ಒಂದು ಸ್ವಲ್ಪ ಎಕ್ಸ್ಟ್ರಾ ಬಟ್ಟೆ ಉಳ್ಕೊಂಬಿಟ್ಟು ಒಂಥರ ಕುಪ್ಪೆ ಬರೋ ಥರ ಆಗುತ್ತೆ, ಅದಕ್ಕೋಸ್ಕರ ಇದು ಹಿಂಗೆ ಡೌನ್ ಕೊಟ್ಕೊತಾ ಇದ್ದೀನಿ. ಇಲ್ಲಿ ನಮಗೆ ಬಟ್ಟೆ ಶಾರ್ಟೇಜ್ ಬಂದಿದೆ, ಇದಕ್ಕೆ ನಾನು ಬಟ್ಟೆ ಎಕ್ಸ್ಟ್ರಾ ಕೊಟ್ಕೊತೀನಿ. ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಇದು ನೋಡಿ, ಇದನ್ನು ತಂದು ಹಿಂಗಿಟ್ಟಾಗ ನಿಮ್ಗೆ ಕರೆಕ್ಟಾಗಿ ಆರ್ಮೋಲ್ ರೌಂಡ್ ಏನಿರುತ್ತೆ ಅದೇ ಥರ ಬಂದರೆ ಓಕೆ. ಇನ್ನೊಂದು ಪಾಯಿಂಟ್ ಅಷ್ಟೇ, ತುಂಬ ಅಲ್ಲ, ಒಂದು ಪಾಯಿಂಟು ಕರೆಕ್ಟಾಗಿ ಮ್ಯಾಚ್ ಆಗಬೇಕದು. ನೋಡಿ, ಇದನ್ನು ತಂದು ಹಿಂಗೆ ಕೂರಿಸಿದಾಗ ನೋಡಿ ನಮ್ಮ ಆರ್ಮೋಲ್ ರೌಂಡಿಂಗ್ ಏನಿರುತ್ತೆ ಹಂಗೆ ಕೂರಬೇಕು. ಈಗ ನಾಚ್ ಹಾಕ್ಕೊಳ್ಳಿ ಕರೆಕ್ಟಾಗಿ ನಾವು ಎಲ್ಲಿಂದ ಎಲ್ಲಿಗೆ ಡಾಟ್ ಪಾಯಿಂಟನ್ನು ಕೂರಿಸ್ಕೋಬೇಕು ಅಂತ. ನೋಡಿ, ಈಗ ಮ್ಯಾಚ್ ಮಾಡಿ ನಾವು ಡಾಟ್ ಹಿಡಿಬೇಕಾದ್ರೆ ಆ ನಾಚು ಮತ್ತು ಆ ನಾಚನ್ನು ನೋಡ್ಕೊಂಡು ಇಟ್ಕೊಂಡ್ರೆ ನೋಡಿ, ಈ ರೀತಿ ಇಟ್ಕೊಂಡಾಗ ನಮ್ಮದು ಇಲ್ಲೂ ಅಷ್ಟೇನೆ ತುಂಬ ಚೆನ್ನಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ಎಲ್ಲೂ ಕೂಡ ನೋಡಿ ಹಿಂಗೆ ಸ್ಟಿಚ್ ಹಾಕೋದಕ್ಕೂ ತುಂಬ ಈಸಿಯಾಗಿ ನಮ್ಗೆ ಬರುತ್ತೆ. ನೋಡಿ, ಇದು ಫ್ರಂಟ್ ಪಾರ್ಟ್ ಆಯಿತು. ಇಲ್ಲಿ ನಾವು ನೋಡಿ ನೆಕ್ಕನ್ನು ಕಟ್ ಮಾಡಿಬಿಡ್ತೀನಿ ನಾನು. ಥ್ರೆಡ್ ಪೈಪಿಂಗ್ ಕೊಡ್ತೀವಿ, ಹಂಗಾಗಿ ಕಟ್ ಮಾಡ್ಕೊಂಬಿಟ್ಟಿದ್ದೀನಿ. ನೋಡಿ, ನೆಕ್ ಕೂಡ ಕಟ್ಟಿಂಗ್ ಆಯಿತು. ಇಲ್ಲಿ ಒಂದು ಸ್ವಲ್ಪ ಬಟ್ಟೆಯನ್ನು ನಾವು ಅಟ್ಯಾಚ್ ಮಾಡಬೇಕು, ಮಾಡ್ಕೊತೀನಿ. ನಮ್ಮದು ತೋಳು ರೆಡಿ ಆಯಿತು, ಬೆಲ್ಟ್ ಪಟ್ಟಿ ರೆಡಿ ಆಯಿತು, ಮತ್ತು ಬ್ಯಾಕ್ ಪಾರ್ಟು ಕೂಡ ರೆಡಿ ಆಯಿತು. ಈಗ ಇವನ್ನೆಲ್ಲ ಇಟ್ಕೊಂಡು ನಾವು ಮೈನ್ ಬಟ್ಟೆನ ಕಟ್ ಮಾಡಿಕೊಂಡ್ರೆ ಆಯಿತು. ಇನ್ನಿಷ್ಟು ನಾನು ಬ್ಯಾಕಲ್ಲಿ ಯಾವುದೇ ಡಿಸೈನ್ ಏನು ಮಾಡ್ತಾ ಇಲ್ಲ. ಇನ್ನು ಇದನ್ನು ನಾವು ಈಗೆಲ್ಲ ಏನು ಬ್ಲೌಸ್ ಸ್ಟಿಚ್ ಮಾಡ್ತಾ ಇದ್ದೀನಿ. ನಾನೇನು ಮಾಡ್ತಾ ಇದ್ದೀನಿ, ರೆಡಿ ಉಕ್ಸನ್ನು ಅಟ್ಯಾಚ್ ಮಾಡ್ತೀವಿ ಈ ಥರ. ಹಂಗಾಗಿ ಎರಡು ಪೀಸ್ ಬೇಕಾಗುತ್ತೆ. ಈ ರೀತಿ ಉಕ್ಸನ್ನು ಅಟ್ಯಾಚ್ ಮಾಡ್ಕೊಂಬಿಟ್ರೆ ನಾವು ಉಕ್ಸು ಮತ್ತೆ ಹಾಕೋ ಅಷ್ಟಿರಲ್ಲ. ರಿಂಗ್ ಮಾತ್ರನೇ ನಾವೇನು ಮಾಡೋಣ, ರಿಂಗ್ ಮಾತ್ರನೇ ಹಾಕ್ಕೊಬೋದು. ಮತ್ತು ಥ್ರೆಡ್ ಪೈಪಿಂಗು ಅಷ್ಟೇ, ನಾವು ಬ್ಯಾಕಲ್ಲಿ ಥ್ರೆಡ್ ಪೈಪಿಂಗ್ ಕೊಡ್ತೀವಿ, ನೆಕ್ಕಿಗೆ ಮತ್ತು ಬೆನ್ನಿಗೆ ಮತ್ತು ಸ್ಲೀವ್ಗೆ ಇಲ್ಲಿಗೂ ಕೂಡ ನಾವು ಥ್ರೆಡ್ ಪೈಪಿಂಗನ್ನು ಕೊಟ್ಕೊತೀವಿ. ನೋಡಿ, ಈ ಥರ ಕೊಡ್ತೀವಿ. ಫ್ರಂಟಲ್ಲೂ ಕೂಡ ಥ್ರೆಡ್ ಪೈಪಿಂಗ್ ಇರುತ್ತೆ. ನೋಡಿ, ಈ ರೀತಿ ಥ್ರೆಡ್ ಪೈಪಿಂಗ್ ಇರುತ್ತೆ. ಇಲ್ಲಿ ನಾನು ಗೋಲ್ಡ್ ಕಲರ್, ಇಲ್ಲಿ ಸ್ವಲ್ಪ ಕಾಪರ್, ಬೇರೆ ಬೇರೆ ಬಟ್ಟೆಗೆ ಬೇರೆ ಬೇರೆನೇ ಥ್ರೆಡ್ ಪೈಪಿಂಗನ್ನು ಕೊಡ್ತೀವಿ. ಇಲ್ಲಿ ಒಂದು ಸ್ವಲ್ಪ ಕಾಪರ್ ಇದ್ದಿದ್ರಿಂದ ಸೇಮ್ ಮ್ಯಾಚನ್ನು ಇಲ್ಲಿ ಮಾಡಿದ್ದೀನಿ. ಇಲ್ಲಿ ಕಾಣಿಸ್ತಾ ಇಲ್ಲ, ಆದರೆ ಇಲ್ಲಿ ಬಂದು ನೋಡಿ, ನೆಕ್ಕಿಗೂ ಕೂಡ ಸೇಮ್ ಬಾರ್ಡರ್ ಲೈನ್ ಏನಿದೆ ಅದೇ ಥರ ಥ್ರೆಡ್ ಪೈಪಿಂಗನ್ನು ಕೊಟ್ಟಿದ್ದೀವಿ. ಇಲ್ಲಿ ಯಾವುದೇ ಒಂದು ಡಿಸೈನ್ ಆ ಥರ ಏನೂ ಇಲ್ಲ, ಬರೀ ರೌಂಡ್ ಇಟ್ಟಿದ್ದೀವಿ ಅಷ್ಟೇ. ಇಲ್ಲೂ ಕೂಡ ಶೋಲ್ಡರ್ ಎಲ್ಲ ನೋಡಿ, ಪುಟ್ಟ ಪುಟ್ಟದಾಗಿ ಶೋಲ್ಡರ್ ಇಟ್ಟು ಥ್ರೆಡ್ ಪೈಪಿಂಗ್ ಮಾಡಿದ್ವಿ. ಇದು ಬಂದು ನಾರ್ಮಲ್ ಆಗಿ ಸ್ಟಿಚ್ ಮಾಡಿರುವಂತಹ ಬ್ಲೌಸು. ಈ ಥರ ಉಕ್ಕನ್ನು ಮಾಡೋದಕ್ಕೆ ನಾವು 2 ಲೇಯರ್ಸ್ ಇದನ್ನು ತೊಗೊಬೇಕು, ಲೈನನ್ನು ತೊಗೊಬೇಕು. ಅದಕ್ಕೆಲ್ಲ ನಾವು ಇದನ್ನು ಉಪಯೋಗಿಸ್ಕೊತೀವಿ, ಸಿಂಗಲ್ ಪಟ್ಟಿ ಮತ್ತು ಡಬಲ್ ಪಟ್ಟಿ. ಅದಕ್ಕೆ ನೋಡಿದ್ರಲ್ವ ಫ್ರೆಂಡ್ಸ್, ಮೇಯ್ನ್ ಬಟ್ಟೆ ಬಂದು ಬ್ಲ್ಯಾಕ್ ಕಲರ್ದು, ಇದು ಮೇಯ್ನ್ ಬಟ್ಟೆ, ಮೇಯ್ನ್ ಕ್ಲಾತು. ಇದನ್ನು ಇಟ್ಕೊಂಡು ನಾನು ಸ್ಟಿಚ್ಚನ್ನು ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thank you friends.